ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ಟ್ಯಾರೋ ಕಾರ್ಡ್ ರೀಡಿಂಗನ್ನು ಮಾಡ್ತಾ ಇಲ್ಲ, ಆದರೆ ಮಹಾಲಯ ಅಮಾವಾಸ್ಯೆಯ ಪ್ರಯುಕ್ತವಾಗಿ ನಾವು ಕೆಲವೊಂದು ಆಚರಣೆಗಳನ್ನು ಏನು ಮಾಡ್ತೀವಲ್ಲ ಅದರ ಹಿನ್ನೆಲೆ ಏನು ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಪಿಂಡ ಪ್ರದಾನದ ಸಂದರ್ಭದಲ್ಲಿ ಮತ್ತೆ ಪಿತೃಪಕ್ಷದ ಸಂದರ್ಭಗಳಲ್ಲಿ ಕಾಗೆಗಳಿಗೆ ವಿಶೇಷವಾದಂತಹ ಸ್ಥಾನಮಾನವನ್ನ ಯಾಕೆ ಕೊಡ್ತೀವಿ, ಮತ್ತೆ ಪಿಂಡ ಪ್ರದಾನದ ಸಂದರ್ಭದಲ್ಲಿ ಕಾಗೆಗಳು ಬರಲೇಬೇಕು ಅನ್ನುವಂತಹ ಕೆಲವೊಂದು ರೀತಿಯ ಮಹತ್ವವನ್ನ ಯಾಕೆ ಕೊಡ್ತೀವಿ? ಹಾಗಿದ್ರೆ ಮೃತಪಟ್ಟಂತಹ ವ್ಯಕ್ತಿಗಳು ಅಥವಾ ಪೂರ್ವಜರು ಕಾಗೆಗಳ ರೂಪದಲ್ಲಿ ಬರ್ತಾರಾ? ಇದರ ಹಿನ್ನೆಲೆಯನ್ನು ಆಚರಣೆ ಅಂತೂ ಮಾಡ್ತಾ ಇದ್ದೀವಿ. ಹಿಂದೆ ನಮ್ಮ ಅಜ್ಜಿ ತಾತ ಹೇಳ್ತಾ ಇದ್ರು, ಅದಕ್ಕೋಸ್ಕರ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದರ ಹಿನ್ನೆಲೆ ನನಗೆ ಗೊತ್ತಿಲ್ವಲ್ಲ ಅನ್ನೋದಾದ್ರೆ ನೀವು ಈ ವಿಡಿಯೋ ಮೂಲಕವಾಗಿ ನೀವು ತಿಳ್ಕೋಬಹುದು. ಕಾಗೆಗಳಿಗೆ ಪಿಂಡ ಪ್ರದಾನದ ಸಂದರ್ಭದಲ್ಲಿ ಆ ಕಾಗೆಗಳಿಗೆ ಬಹಳ ಮುಖ್ಯವಾದಂತಹ ಮಹತ್ವ ಯಾಕೆ ಕೊಡ್ತಾರೆ, ಮತ್ತೆ ಪಿತೃಪಕ್ಷದ ಸಂದರ್ಭಗಳಲ್ಲಿ ಕಾಗೆಗಳಿಗೆ ಊಟಗಳನ್ನ ಯಾಕೆ ಅರ್ಪಿಸ್ತಾರೆ ಅನ್ನುವಂತಹ ಮಾಹಿತಿಗಳನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಈ ತರಹದ ಕೆಲವೊಂದು ಮಾಹಿತಿಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನ ಪ್ರೆಸ್ ಮಾಡಿ, ಮತ್ತೆ ನಮ್ಮ ಚಾನೆಲ್ ಅನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಕೆಲವೊಂದು ಮಾಹಿತಿಗಳನ್ನ ಕೊಡ್ತೀನಿ. ಪಿಂಡ ಪ್ರದಾನದ ಸಂದರ್ಭಗಳಲ್ಲಿ, ಪಿತೃಪಕ್ಷದ ಸಂದರ್ಭಗಳಲ್ಲಿ ಕಾಗೆಗಳಿಗೆ ವಿಶೇಷವಾದಂತಹ ಸ್ಥಾನವನ್ನ ಯಾಕೆ ಕೊಡ್ತಾರೆ ಅನ್ನೋದಾದ್ರೆ, ಮತ್ತೆ ಸತ್ತವರು ಅಥವಾ ಪೂರ್ವಜರು ಕಾಗೆಗಳಲ್ಲಿ ರೂ ಕಾಗೆಗಳ ರೂಪದಲ್ಲಿ ಬರ್ತಾರಾ ಅನ್ನೋದಾದ್ರೆ ಖಂಡಿತವಾಗಿಯೂ ಬರ್ತಾರೆ. ಆ ಒಂದು ನಂಬಿಕೆ ಅಥವಾ ಆಚರಣೆಗಳು ಏನು ನಮ್ಮ ಹಿಂದಿನ ಹಿಂದಿನಿಂದ ಬಂದಿರುತ್ತೋ, ಅಥವಾ ಆ ಪಿಂಡ ಪ್ರದಾನದ ಸಂದರ್ಭದಲ್ಲಿ ಕಾಗೆಗಳು ಬಂದು ತಿಂತಾ ಇದ್ರೆ ನಿಮಗೆ ಯಾಕೊಂದು ರೀತಿಯ ಸಮಾಧಾನ ಆಗತ್ತೆ, ಮತ್ತೆ ಅವು ಬರ್ದೇ ಇದ್ರೆ ಯಾಕೆ ನಿಮಗೆ ಅಸಮಾಧಾನ ಆಗತ್ತೆ ಅನ್ನುವಂತಹ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ ನೋಡಿ. ಸೊ ಕಾಗೆಗಳು ವಿಶೇಷವಾದಂತಹ ಸ್ಥಾನವನ್ನ ಪಡ್ಕೊಳ್ಳೋದಿಕ್ಕೆ ಯಮಧರ್ಮರಾಯರೇ ಕಾರಣರಾಗಿರ್ತಾರೆ ಅನ್ನುವಂತಹದ್ದು. ಹಾಗಿದ್ರೆ ಅದರ ಪೌರಾಣಿಕ ಹಿನ್ನೆಲೆ ಏನು ಅನ್ನೋದಾದ್ರೆ, ರಾವಣನ ಕಾಲದಲ್ಲಿ ಸೂರ್ಯವಂಶದ ರಾಜನಾಗಿದ್ದಂತಹ ಮರುತ್ ಅನ್ನುವಂತಹ ಒಬ್ಬ ರಾಜ, ಅವರು ಬೃಹಸ್ಪತಿಯ ಸಹೋದರ, ಸಂವರ್ತನೆಂಬಂತಹ ಋಷಿಯ ಪೌರತ್ಯದಲ್ಲಿ ಒಂದು ಯಜ್ಞವನ್ನ ಮಾಡ್ತಾ ಇರ್ತಾರೆ. ಆ ಯಜ್ಞವನ್ನ ಮಾಡುವಂತಹ ಸಂದರ್ಭದಲ್ಲಿ ದೇವತೆಗಳು ಆ ಯಜ್ಞಕ್ಕೆ ಹೆದರಿರ್ತಾರೆ. ಯಾಕಂದ್ರೆ ಆ ಯಾವುದೋ ಒಂದು ಉದ್ದೇಶವನ್ನ ಇಟ್ಕೊಂಡು ಏನು ಯಜ್ಞವನ್ನ ಬಹಳ ಆ ಭಕ್ತಿಪೂರ್ವಕವಾಗಿ ಮಾಡ್ತಾ ಇರ್ತಾರೋ ಅಂತಹ ಸಂದರ್ಭದಲ್ಲಿ ದೇವತೆಗಳು ಭಯಪಟ್ಟು ಪ್ರಾಣಿ ಪಕ್ಷಿಗಳ ರೂಪವನ್ನ ತಾಳ್ತಾರೆ. ಆ ಪ್ರಾಣಿ ಪಕ್ಷಿಗಳ ರೂಪವನ್ನ ತಾಳಿ ಮರುತನ ಯಜ್ಞಕ್ಕೆ ಪಾಲ್ಗೊಳ್ತಾರೆ. ಅಲ್ಲಿ ಪ್ರಾಣಿ ಪಕ್ಷಿಗಳ ರೂಪದಲ್ಲಿ ಹೋಗ್ತಾರೆ. ದೇವೇಂದ್ರ ನವಿಲಿನ ರೂಪವನ್ನ ಪಡ್ಕೊಂಡ್ರೆ, ಬ್ರಹ್ಮ ಹಂಸನ ರೂಪವನ್ನ ಪಡ್ಕೋತಾರೆ, ಯಮಧರ್ಮರಾಯರು ಕಾಗೆಯ ರೂಪದಲ್ಲಿ ಯಜ್ಞಕ್ಕೆ ಬರ್ತಾರೆ. ಸೊ ಬಹಳ ಗೌಪ್ಯತೆಯಿಂದ ಆ ಪ್ರಾಣಿ ಪಕ್ಷಿಗಳ ರೂಪವನ್ನ ತಾಳಿದ್ದಕ್ಕೆ ದೇವತೆಗಳು ಒಂದೊಂದು ವರವನ್ನ ವಿಶೇಷವಾಗಿ ಪ್ರಾಣಿ ಪಕ್ಷಿಗಳಿಗೆ ನೀಡ್ತಾರೆ. ಅದೇ ರೀತಿ ಎಲ್ಲಾ ದೇವಾನುದೇವತೆಗಳು ಪ್ರಾಣಿ ಪಕ್ಷಿಗಳಿಗೆ ಬೇರೆ ಬೇರೆ ವರವನ್ನ ನೀಡಿದ್ರೆ, ಯಮಧರ್ಮರಾಯರು ಕಾಗೆಗಳಿಗೆ ದೀರ್ಘಾಯುಷ್ಯದ ವರವನ್ನ ಕೊಡ್ತಾರೆ. ಸಾಮಾನ್ಯವಾಗಿ ಕಾಗೆಗಳಿಗೆ ರೋಗದ ಭಯ ಇರೋದಿಲ್ಲ, ಅಸಹಜ ಸಾವಿನಿಂದಲೇ ಸಾಯುವಂತಹದ್ದು ಹೆಚ್ಚಾಗಿರತ್ತೆ. ಯಮಧರ್ಮರಾಯರು ಮತ್ತಿನ್ನೊಂದು ವರ ಏನು ಅಂದ್ರೆ, ನನ್ನ ಲೋಕದಲ್ಲಿ ಯಾರು ಮೃತಪಟ್ಟಂತಹವರು ಇರ್ತಾರೋ ಅಥವಾ ಪಿತೃಗಳು ಇರ್ತಾರೋ ಅವರು ಕಾಗೆಗಳ ರೂಪದಲ್ಲಿ ಪಿಂಡಗಳನ್ನ ಸ್ವೀಕರಿಸ, ಪಿಂಡ ಪ್ರದಾನದ ಸಂದರ್ಭದಲ್ಲಿ ನೀವು ಹೋಗ್ಬೋದು, ಕಾಗೆಗಳ ರೂಪದಲ್ಲಿ ನೀವು ಹೋಗ್ಬೋದು. ಪಿತೃಪಕ್ಷದ ಸಂದರ್ಭಗಳಲ್ಲಿಯೂ ಕಾಗೆಗಳ ರೂಪದಲ್ಲಿ ನೀವು ಹೋಗಿ ಬರಬಹುದು ಅನ್ನುವಂತಹ ವಿಶೇಷವಾದಂತಹ ಒಂದು ವರವನ್ನ ನೀಡಿದ್ರಿಂದ ಸಾಮಾನ್ಯವಾಗಿ ಪಿಂಡ ಪ್ರದಾನದ ಸಂದರ್ಭಗಳಲ್ಲಿ ಕಾಗೆಗಳು ಬರಬೇಕು. ಪಿತೃಪಕ್ಷದ ಸಂದರ್ಭಗಳಲ್ಲಿ ನೀವಿಟ್ಟಂತಹ ಊಟವನ್ನ ಕಾಗೆಗಳು ತಿನ್ಬೇಕು ಅನ್ನುವುದರ ಹಿನ್ನೆಲೆ ಏನು ಅಂದ್ರೆ, ಯಮಧರ್ಮರಾಯರೇ ಅವರ ಲೋಕದಲ್ಲಿ ಇದ್ದಂತಹ ಪಿತೃಗಳು ಕಾಗೆಗಳ ರೂಪದಲ್ಲಿ ಹೋಗಿ ಬರಬಹುದು ಅನ್ನುವಂತಹ ಒಂದು ವರವನ್ನ ನೀಡಿರೋದ್ರಿಂದಲೇ ಕಾಗೆಗಳಿಗೆ ಈ ಎರಡು ಸಂದರ್ಭಗಳಲ್ಲಿ ವಿಶೇಷವಾದಂತಹ ಸ್ಥಾನಮಾನವನ್ನ ಕೊಡುವಂತಹದ್ದು. ಅಲ್ಲಿಗೆ ಯಮಧರ್ಮರಾಯರೇ ಹೇಳಿದ್ದಾರೆ, ಕಾಗೆಗಳ ರೂಪದಲ್ಲಿ ನೀವು ಹೋಗಿ ಬರಬಹುದು ಅಂದ್ರೆ ನಂಬಿಕೆಯು ಅದೇ ಆಗಿರತ್ತೆ ಅಲ್ವಾ? ಸತ್ತವರು ಮೃತಪಟ್ಟವರು ಕಾಗೆಗಳ ರೂಪದಲ್ಲಿ ಬರೋದು ಸತ್ಯನ ಅಂದ್ರೆ ಹೌದು, ಸತ್ಯವೇ ಆಗಿರತ್ತೆ. ಅದಕ್ಕೋಸ್ಕರವಾಗಿಯೇ ಕೆಲವೊಂದು ಆಚರಣೆಗಳನ್ನ ನಾವು ಮಾಡ್ಕೋತಾ ಬಂದಿರ್ತೀವಿ. ಅದರ ಹಿನ್ನೆಲೆ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ, ಆದ್ರೆ ಕೆಲವರಿಗೆ ಖಂಡಿತವಾಗಿಯೂ ಕೂಡ ಗೊತ್ತಿರುತ್ತೆ. ಕೆಲವೊಬ್ಬರಿಗೆ ಗೊತ್ತಿಲ್ಲದಂತಹವ್ರಿಗೆ ಏನ್ ಮಾಡ್ತಾರೆ ಅಂದ್ರೆ, ಹಿಂದೆ ಮಾಡಿದಂತಹ ಪದ್ಧತಿಯನ್ನ ನಾನು ಕೂಡ ಆಚರಣೆಯನ್ನ ಮಾಡ್ಕೊಂಡು ಬರ್ತೀನಿ, ಆಚರಣೆಯನ್ನ ನಿಲ್ಸೋದಿಲ್ಲ, ಆಚರಣೆಯ ಹಿನ್ನೆಲೆ ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ಆಚರಣೆಯಂತೂ ಮಾಡೇ ಮಾಡ್ತೀನಿ ಅನ್ನುವಂತಹ ರೀತಿಯಲ್ಲಿ ಮುಂದುವರಿಸ್ಕೊಂಡು ಬಂದಿರ್ತಾರೆ. ಸೊ ಏನು ಆಚರಣೆಗಳನ್ನ ನೀವು ಮಾಡ್ತಿರೋ ಅದರ ಹಿನ್ನೆಲೆಯೂ ನಿಮ್ಗೆ ಗೊತ್ತಿದ್ರೆ ಇನ್ನಷ್ಟು ಭಕ್ತಿಪೂರ್ವಕವಾಗಿ ನೀವು, ಶ್ರದ್ಧಾಪೂರ್ವಕವಾಗಿ ನೀವು ಕೆಲವೊಂದು ಆಚರಣೆಗಳನ್ನ ಮಾಡಬಹುದು ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಕಾಗೆಗಳು ಸತ್ತವರ ರೂಪದಲ್ಲಿ ಬರುವಂತಹದ್ದು ಸತ್ಯನ, ಅದರ ಪೌರಾಣಿಕವಾದಂತಹ ಹಿನ್ನೆಲೆ ಏನು, ಮತ್ತೆ ಮೃತಪಟ್ಟಂತಹ ವ್ಯಕ್ತಿಗಳು ಪಿಂಡ ಪ್ರದಾನದ ಸಂದರ್ಭದಲ್ಲಿ ಕಾಗೆಗಳ ರೂಪದಲ್ಲಿ ಬರದೇ ಇದ್ರೆ ಅಥವಾ ನೀವಿಟ್ಟಂತಹ ಆಹಾರವನ್ನ ಸೇವಿಸದೇ ಇದ್ರೆ ನಿಮಗೆ ಯಾಕಷ್ಟೊಂದು ಬೇಜಾರಾಗತ್ತೆ ಅನ್ನೋದಾದ್ರೆ ನಿಮ್ಮ ನಂಬಿಕೆ ಏನಾಗಿರತ್ತೆ, ಕಾಗೆಗಳು ಪಿಂಡ ಪ್ರದಾನದ ಸಂದರ್ಭದಲ್ಲಿ ಬರಬೇಕು, ನಾವಿಟ್ಟಂತಹದ್ದನ್ನ ತಿನ್ಬೇಕು, ಆಗ ಅವರು ಸಂತೃಪ್ತರಾಗ್ತಾರೆ, ಆ ಸಂತೃಪ್ತರಾದ ಮೇಲೆ ಹ್ಮ್ ನಮ್ಮ ಕುಟುಂಬಕ್ಕೆ ಆಶೀರ್ವಾದವನ್ನ ಕೊಡ್ತಾರೆ, ಅವರು ಖುಷಿಯಾಗಿದ್ರೆ ನಾವು ಕೂಡ ಖುಷಿಯಾಗಿರ್ತೀವಿ ಅನ್ನುವಂತಹ ಮನಸ್ಥಿತಿಯ ಮೇರೆಗೆ ನೀವು ಈ ಆಚರಣೆಗಳನ್ನ ಮಾಡ್ಕೊಂಡು ಬರ್ತಾ ಇರ್ತೀರ, ಹೌದಲ್ವಾ? ಈ ಆಚರಣೆಗಳನ್ನ ಮಾಡುವ ಹಿನ್ನೆಲೆ ಅಂತೂ ಗೊತ್ತಿದ್ರೆ ಇನ್ನಷ್ಟು ಶ್ರದ್ಧಾಪೂರ್ವಕವಾಗಿ ಮಾಡಬಹುದಲ್ವಾ? ಸೊ ಯಾಕೆ ಅದರ ಹಿನ್ನೆಲೆಯನ್ನು ನಾನು ತಿಳ್ಕೊಂಡಿರಲಿಲ್ಲ, ಈಗ ನಾನು ತಿಳ್ಕೊತಾ ಇದ್ದೀನಿ. ನಾನು ಆಚರಣೆಯಂತೂ ನಿಲ್ಲಿಸಿಲ್ಲ, ಆದರೆ ಹಿನ್ನೆಲೆ ಅಂತೂ ಬಹಳ ಅದ್ಭುತವಾಗಿರುತ್ತೆ. ಯಮಧರ್ಮರಾಯರು ಪಿತೃಗಳಿಗೆ, ಪಿತೃಗಳ ಲೋಕಕ್ಕೆ ಅಧಿಪತಿಯಾದಂತಹ ಯಮಧರ್ಮರಾಯರೇ ಹೇಳ್ತಾ ಇದ್ದಾರೆ, ಮೃತಪಟ್ಟಂತಹ ವ್ಯಕ್ತಿಗಳು ಅಥವಾ ಪೂರ್ವಜರು ಯಾರಿರ್ತಾರೋ ಅವರು ಹೋಗಿ ಕಾಗೆಗಳ ರೂಪದಲ್ಲಿ ಹೋಗಿ ಬರಬಹುದು ಅನ್ನುವಂತಹ ಒಂದು ವರವನ್ನ ನೀಡಿರ್ತಾರೆ. ಅಂದ್ರೆ ಕಾಗೆಗಳ ರೂಪದಲ್ಲಿ ಸತ್ತವರು ಬರೋದಿಲ್ವಾ? ಬಂದೇ ಬರ್ತಾರೆ. ಇದು ಯಾ ಇದು ನಂಬಿಕೆಯ ಮೇರೆಗೆ ಏನು ಕೆಲವೊಂದು ಆಚರಣೆಗಳನ್ನ ಮಾಡ್ತಾ ಇರ್ತೀವೋ ಬರೀ ಅದು ಮೂಢನಂಬಿಕೆಯಾಗಿಯೇ ಇರೋದಿಲ್ಲ, ಅದರಲ್ಲಿ ಕೆಲವೊಂದು ಆಚರಣೆಗಳ ಹಿನ್ನೆಲೆ ಇರತ್ತೆ, ಅದು ನಮ್ಗೆ ಗೊತ್ತಿರೋದಿಲ್ಲ ಅಷ್ಟೇ. ಸೊ ಅದೇ ಕಾರಣಕ್ಕೋಸ್ಕರವಾಗಿ ಪಿಂಡ ಪ್ರದಾನದ ಸಂದರ್ಭದಲ್ಲಿ ಕಾಗೆಗಳು ತಿಂದ ನಂತರವೇ ನಿಮಗೆ ಸಮಾಧಾನ ಆಗುವಂಥದ್ದು. ಪಿತೃಪಕ್ಷದ ಸಂದರ್ಭದಲ್ಲಿಯೂ ಕಾಗೆಗಳಿಗೆ ಇಡ್ತೀರಾ, ಅವರು ತಿಂದ ತದನಂತರದಲ್ಲಿ ನೀವು ಊಟ ಮಾಡುವಂತಹ ಪದ್ಧತಿಗಳನ್ನ ಕೆಲವೊಬ್ರು ಇಟ್ಕೊಂಡಿರ್ತಾರೆ. ಯಾಕೆಂದ್ರೆ ಅವರು ಸಮಾಧಾನ ಆದ್ಮೇಲೆ ನಾವು ಊಟವನ್ನ ಮಾಡೋಣ, ಅವರು ನಮ್ಮ ತಂದೆ ತಾಯಿಗಳು ಕಾಗೆಗಳ ರೂಪದಲ್ಲಿ ಬಂದಿರ್ತಾರೋ ಅಥವಾ ನಮ್ಮ ಪೂರ್ವಜರು ಕಾಗೆಗಳ ರೂಪದಲ್ಲಿ ಬಂದಿರ್ತಾರೆ, ಅವರು ಸಂತೃಪ್ತರಾದ್ರೆ ಅವರು ನನಗೆ ಒಳ್ಳೆ ಆಶೀರ್ವಾದವನ್ನ ನೀಡಿ ಹೋಗ್ತಾರೆ ಅನ್ನುವಂತಹ ದೃಢವಾದ ನಂಬಿಕೆಯ ಮೇಲೆ ಏನು ಆಚರಣೆಗಳನ್ನ ಮಾಡ್ತಿರೋ ಆ ಆಚರಣೆಗಳ ಪ್ರತಿಫಲ ಖಂಡಿತವಾಗಿಯೂ ಸಿಕ್ಕೇ ಸಿಗತ್ತೆ.
ಓಕೆ, ಸೊ ಹಾಗಿದ್ರೆ ಮೃತಪಟ್ಟಂತಹ ವ್ಯಕ್ತಿಗಳು ಕಾಗೆಗಳ ರೂಪದಲ್ಲಿ ಬರ್ತಾರ. ವಿಶೇಷವಾದಂತಹ ಸ್ಥಾನಮಾನ ಪಿತೃಪಕ್ಷದಲ್ಲಿ ಮತ್ತು ಪಿಂಡ ಪ್ರದಾನದ ಸಂದರ್ಭದಲ್ಲಿ ಕಾಗೆಗಳಿಗೆ ಯಾಕೆ ಆ ಅಷ್ಟೊಂದು ವಿಶೇಷ ಸ್ಥಾನಮಾನವನ್ನು ಕೊಡ್ತಾರೆ ಮತ್ತು ಕಾಗೆಗಳಿಗೆ ಯಾಕೆ ನೀವು ಆಹಾರವನ್ನ ಇಡ್ತೀರಾ, ಅಥವಾ ಪಿಂಡದ ರೂಪದಲ್ಲಿ ಅಥವಾ ಪಿತೃಪಕ್ಷದಲ್ಲಿ ಆಹಾರವನ್ನ ಅವರಿಗಿಟ್ಟಂತಹ ಪೂಜಾ ಸಂದರ್ಭದಲ್ಲಿ ಇಟ್ಟಂತಹ ಆಹಾರವನ್ನ ಯಾಕೆ ನೀವು ಕಾಗೆಗಳಿಗೆ ಇಡ್ತೀರಾ, ಇದರ ಮಾಹಿತಿ ಗೊತ್ತಾಯ್ತಲ್ವಾ? ಸೊ ಕಾಗೆಗಳಿಗೆ ವಿಶೇಷವಾದಂತಹ ಸ್ಥಾನಮಾನ ಯಾಕೆ ಬಂತು, ಹೇಗೆ ಬಂತು, ಅದರ ವರವನ್ನ ಕೊಟ್ಟಂತಹವರು ಯಾರು, ಮತ್ತೆ ಮೃತಪಟ್ಟಂತಹ ಮತ್ತು ಪೂರ್ವಜರು ಕಾಗೆಗಳ ರೂಪದಲ್ಲಿ ಬರ್ತಾರ, ಇದೆಲ್ಲದರ ಮಾಹಿತಿಯನ್ನು ನಾನು ನಿಮಗೆ ಕೊಟ್ಟಿದ್ದೇನೆ. ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.